ನಾವು ಮನೆಯಲ್ಲಿ ಏನು ಮಾಡ್ಕೊಳ್ಬಹುದು ಕಿವಿ ನೋವಿಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಆ ಮನೆಮದ್ದುಗಳು ಯಾವ್ದ್ಯಾವುದು, ಹೇಗೆ ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪನೇ ನೀರು ಹಾಕಬೇಕು. ಒಂದು ಅರ್ಧ ಲೋಟ ನೀರು ಹಾಕಿದರೆ ಸಾಕು. ಅದನ್ನು ಬಿಸಿಗಿಡಬೇಕು ಫಸ್ಟಿಗೆ. ಅದಕ್ಕೆ ಬೇವಿನ ಎಲೆನ ಹಾಕಬೇಕು. ಕಹಿ ಬೇವು ಕಡ್ಡಿ ಸಮೇತ ಹಾಕಬಹುದು ನೀವು. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಈ ನೀರು ಸರಿಯಾಗಿ ಕುದಿ ಬಂದಮೇಲೆ ಬೇವಿನ ಸೊಪ್ಪಲ್ಲಿರುವಂತಹ ಔಷಧೀಯ ಗುಣ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಅದಾದಮೇಲೆ ಸ್ಟವ್ ಆಫ್ ಮಾಡಿ ನಾವು ಆ ಹಬೆನ ಕಿವಿಗೆ ತಗೊಳ್ಬೇಕು. ಅದರಿಂದ ಕೂಡ ಕಿವಿ ನೋವು ಕಡಿಮೆ ಆಗುತ್ತೆ. ಹಬೆ ತುಂಬ ಬಿಸಿಯಾಗಿದ್ದರೆ ಕಿವಿಗೆ ಆಗಲ್ಲ, ಸೊ ಸ್ವಲ್ಪ ಹಬೆ ಬಂದರೆ ಸಾಕಾಗುತ್ತೆ. ಆ ಹಬೆನ ನಾವು ಕಿವಿಗೆ ತಗೊಳ್ಬೇಕಾಗುತ್ತೆ. ಕಿವಿ ನೋವಿಗೆ ನೆಕ್ಸ್ಟ್ ಟಿಪ್ಸನ್ನು ನಾನು ಹೇಳ್ತಿದ್ದೀನಿ. ಒಂದು 2, 3 ಅಥವಾ ಒಂದು 4 ತುಳಸಿ ಎಲೆ ಬೇಕಾಗುತ್ತೆ. ತುಳಸಿ ಎಲೆನ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ದೋಸೆ ತವ ಯಾವುದಾದ್ರೂ ಬಿಸಿಗಿಟ್ಟು ಅದರ ಮೇಲೆ ಇಟ್ಟರೆ ಅದು ತಕ್ಷಣ ಬಿಸಿ ಆಗುತ್ತೆ. ನೋಡಿ, ಸ್ವಲ್ಪ ಬಾಡುತ್ತಲ್ಲ ಅಲ್ಲೇ, ಅಷ್ಟಾದರೆ ಸಾಕು. ಇದನ್ನು ತೆಕ್ಕೊಂಡು ಹಾಗೆ ಕ್ರಷ್ ಮಾಡಿ ಅದರ ರಸನ ಹಿಂಡ್ಕೊಳ್ಬೇಕು. ಈ ಥರ ಬಿಸಿ ಮಾಡಿಕೊಂಡಾಗ ರಸ ಈಸಿಲಿ ಹಿಂಡ್ಬೋದು ನಾವು, ಇಲ್ಲಾದರೆ ಅಷ್ಟು ಈಸಿಯಾಗಿ ರಸ ಬರೋದಿಲ್ಲ. ನಮಗೆ ಜಾಸ್ತಿ ಏನು ರಸ ಬೇಕಾಗೋದಿಲ್ಲ ಇದ್ರದ್ದು, ಒಂದು 5-6 ಹನಿ ಇದ್ದರೂ ಕೂಡ ಸಾಕಾಗುತ್ತೆ. ಸೊ ಅದನ್ನ ಚೆನ್ನಾಗಿ ಹಿಂಡ್ಕೊಳ್ಬೇಕು ರಸ. ಈ ರಸನ ಕೂಡ ಕಿವಿಗೆ ಹಾಕೋದ್ರಿಂದ ಕಿವಿ ನೋವು ಇದ್ದರೆ ಕಡಿಮೆ ಆಗುತ್ತೆ. ಒಂದೆರಡು ಡ್ರಾಪ್ ಹಾಕಿದರೆ ಸಾಕಾಗುತ್ತೆ ಕಿವಿಗೆ. ಕಿವಿ ನೋವಿಗೆ ನೆಕ್ಸ್ಟ್ ಟಿಪ್ಸನ್ನು ನಾನು ಹೇಳ್ತಿದ್ದೀನಿ. ಇದಕ್ಕೆ ನಮಗೆ ಸ್ವಲ್ಪನೇ ಸ್ವಲ್ಪ ಓಮ ಬೇಕಾಗುತ್ತೆ. ಓಮ್ ಕಾಳು ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪನೇ ಸಾಕು. ಕಾಲು ಸ್ಪೂನ್ ಕೂಡ ಬೇಕಂತ ಇಲ್ಲ, ಕಡಿಮೆನೇ ಸಾಕಾಗುತ್ತೆ. ಸೌಟನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಸಾಕಾಗುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ತೊಗೊಂಡಿರುವಂತಹ ಓಮನ್ನು ಹಾಕಬೇಕು. ಅದು ಎಣ್ಣೆಯಲ್ಲಿ ಅಲ್ಲೇ ಸ್ವಲ್ಪ ಬಿಸಿ ಆದರೆ ಸಾಕು. ಅದು ಎಣ್ಣೆಯಲ್ಲಿ ಅಲ್ಲೇ ಜೀರಿಗೆ ಥರ ಪಟ ಪಟ ಅಂತ ಸಿಡಿಯೋಕೆ ಶುರುವಾಗುತ್ತೆ. ಅಷ್ಟಾದರೆ ಸಾಕು. ಅಷ್ಟಾದ ಕೂಡಲೇ ಸ್ಟವ್ ಆಫ್ ಮಾಡಿ ಆ ಎಣ್ಣೆನ, ಓಮ್ ಕಾಳು ಏನು ಬರಬಾರ್ದು, ಬರೀ ಎಣ್ಣೆಯನ್ನು ನಾವು ತೆಕ್ಕೊಂಡು ಅದನ್ನು ಕಿವಿಗೆ ಹಾಕೋದ್ರಿಂದ ಕೂಡ ಕಿವಿ ನೋವು ಕಡಿಮೆ ಆಗುತ್ತೆ. ಇದಕ್ಕೆ ನಮಗೆ ಬೇಕಾಗೋದು ಬರೀ ಎಣ್ಣೆ ಅಷ್ಟೇ. ಒಂದೆರಡು ಡ್ರಾಪ್ ಹಾಕಿದರೆ ಸಾಕು ಕಿವಿಗೆ. ಈ ಥರ ಓಮ್ ಕಾಳನ್ನೆಲ್ಲ ಸೈಡಿಗೆ ಬಿಟ್ಕೊಂಡು ಬರೀ ಎಣ್ಣೆ ಮಾತ್ರ ಹಾಕ್ಕೊಳ್ಬೇಕು ನಾವು. ಅದನ್ನ ಬೆಚ್ಚಗಿರುವಾಗಲೇ ಹಾಕಬೇಕು, ತುಂಬ ತಣ್ಣಗಾಗೋದು ಏನು ಬೇಡ. ಬೆಚ್ಚಗಿರುವಾಗಲೇ ಕಿವಿಗೆ ಹಾಕ್ಬೋದು ಇದನ್ನು.
ಕಿವಿ ನೋವು ಬಂದ ತಕ್ಷಣವೇ ಇದರಲ್ಲಿ ಯಾವುದಾದ್ರೂ ಒಂದು ಟಿಪ್ಸನ್ನು ಕೂಡ ನಾವು ಫಾಲೋ ಮಾಡಿದರೆ ಆದಷ್ಟು ಬೇಗ ಕಿವಿ ನೋವು ಗುಣ ಆಗುತ್ತೆ. ಸೊ ಇವತ್ತು ಹೇಳಿರುವಂತಹ ಹೆಲ್ತ್ ಟಿಪ್ಸ್ಗಳು ಅಥವಾ ಮನೆ ಔಷಧಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಸಜೆಷನ್ಗಳಿದ್ದರೂ ಕಮೆಂಟ್ ಮಾಡಿ. ನಾಳೆ ಇದೇ ತರಹ ಇನ್ನೊಂದು ಹೊಸ ರೀತಿಯ ವಿಡಿಯೋದೊಂದಿಗೆ ಬರ್ತೀನಿ. Thank you.